ಹರೇ ಶ್ರೀನಿವಾಸ. ದಿನಕರನುದಿಸಿದನು ಧರೆಯೊಳಗೆ, ದಿನಕರನುದಿಸಿದನು, ದಿನಕರನುದಿಸಿದನು ಧರೆಯೊಳಗೆ, ದಿನಕರನುದಿಸಿದನು, ದಿನಕರನುದಿಸಿದನು ಧರೆಯೊಳಗೆ, ದಿನಕರನುದಿಸಿದನು. ದಾನವ ಕುಲದಲ್ಲಿ ಕ್ಷೋಣಿಯೊಳಗೆ, ದಾನವ ಕುಲದಲ್ಲಿ ಕ್ಷೋಣಿಯೊಳಗೆ, ದಿನಕರನುದಿಸಿದನು ಧರೆಯೊಳಗೆ, ದಿನಕರನುದಿಸಿದನು. ದಾನವ ಕುಲದಲ್ಲಿ ಕ್ಷೋಣಿಯೊಳಗೆ, ದಾನವ ಕುಲದಲ್ಲಿ ಕ್ಷೋಣಿಯೊಳಗೆ, ದಿನಕರನುದಿಸಿದನು ಧರೆಯೊಳಗೆ, ದಿನಕರನುದಿಸಿದನು, ದಿನಕರನುದಿಸಿದನು ಧರೆಯೊಳಗೆ, ದಿನಕರನುದಿಸಿದನು. ಪ್ರಥಮ ಪ್ರಹ್ಲಾದನಾಗಿ ಅವತಾರ ಮಾಡಿ ಸತತ ಹರಿಯಾನುತಿಸಿ, ಪ್ರಥಮ ಪ್ರಹ್ಲಾದನಾಗಿ ಅವತಾರ ಮಾಡಿ ಸತತ ಹರಿಯಾನುತಿಸಿ, ಮತಿಹೀನನಾದ ತಂದೆಗೆ ನರಹರಿ ರೂಪವ, ಮತಿಹೀನನಾದ ತಂದೆಗೆ ನರಹರಿ ರೂಪವ, ರತಿಯಿಂದ ತೋರಿದ ಪ್ರಹ್ಲಾದರಾಯರೆಂಬ, ರತಿಯಿಂದ ತೋರಿದ ಪ್ರಹ್ಲಾದರಾಯರೆಂಬ, ದಿನಕರನುದಿಸಿದನು ಧರೆಯೊಳಗೆ, ದಿನಕರನುದಿಸಿದನು, ದಿನಕರನುದಿಸಿದನು ಧರೆಯೊಳಗೆ, ದಿನಕರನುದಿಸಿದನು. ವ್ಯಾಸ ಮುನಿಯು ಎನಿಸಿ ಸೋಸಿಲಿಂದ ವಾಸವನುತನ ಭಜಿಸಿ, ವ್ಯಾಸ ಮುನಿಯು ಎನಿಸಿ ಸೋಸಿಲಿಂದ ವಾಸವನುತನ ಭಜಿಸಿ, ದಾಸನೆಂದು ಮೇರೆದೆ ನವ ವೃಂದಾವನದಿ, ದಾಸನೆಂದು ಮೇರೆದೆ ನವ ವೃಂದಾವನದಿ, ಸೋಸಿಲಿ ಕರೆದರೆ ವಾಸ ಮಾಡುವುದಕ್ಕೆ, ಸೋಸಿಲಿ ಕರೆದರೆ ವಾಸ ಮಾಡುವುದಕ್ಕೆ, ದಿನಕರನುದಿಸಿದನು ಧರೆಯೊಳಗೆ, ದಿನಕರನುದಿಸಿದನು, ದಿನಕರನುದಿಸಿದನು ಧರೆಯೊಳಗೆ, ದಿನಕರನುದಿಸಿದನು. ತುಂಗಭದ್ರೆಯ ತೀರದಿ ಮಂಗಳವರ ಮಂತ್ರಾಲಯ ಸ್ಥಳದಿ, ತುಂಗಭದ್ರೆಯ ತೀರದಿ ಮಂಗಳವರ ಮಂತ್ರಾಲಯ ಸ್ಥಳದಿ, ಅಂಗಜ ಪಿತ ನಮ್ಮ ಐಹೊಳೆ ವೆಂಕಟನ, ಅಂಗಜ ಪಿತ ನಮ್ಮ ಐಹೊಳೆ ವೆಂಕಟನ, ಕಂಗಳಿಂದಲಿ ಕಂಡೆ ಗುರು ರಾಘವೇಂದ್ರರೆಂಬೋ, ಕಂಗಳಿಂದಲಿ ಕಂಡೆ ಗುರು ರಾಘವೇಂದ್ರರೆಂಬೋ, ಅಂಗಜ ಪಿತ ನಮ್ಮ ಐಹೊಳೆ ವೆಂಕಟನ, ಕಂಗಳಿಂದಲಿ ಕಂಡೆ ಗುರು ರಾಘವೇಂದ್ರರೆಂಬೋ, ಕಂಗಳಿಂದಲಿ ಕಂಡೆ ಗುರು ರಾಘವೇಂದ್ರರೆಂಬೋ, ದಿನಕರನುದಿಸಿದನು ಧರೆಯೊಳಗೆ, ದಿನಕರನುದಿಸಿದನು. ದಾನವ ಕುಲದಲ್ಲಿ ಕ್ಷೋಣಿಯೊಳಗೆ, ದಾನವ ಕುಲದಲ್ಲಿ ಕ್ಷೋಣಿಯೊಳಗೆ, ದಿನಕರನುದಿಸಿದನು ಧರೆಯೊಳಗೆ, ದಿನಕರನುದಿಸಿದನು, ದಿನಕರನುದಿಸಿದನು, ದಿನಕರನುದಿಸಿದನು. ಹರೇ ಶ್ರೀನಿವಾಸ.